ಬುಕರ್ ಪ್ರೈಸ್ ಅನ್ನತಕ್ಕಂಥದ್ದೇನಿದೆ ಅದು ಎರಡಿದೆ. ಒಂದು, the main Booker Prize is for fiction written in English. ಮೂಲ ಪುಸ್ತಕ ಇಂಗ್ಲೀಷಲ್ಲೇ ಬರೆದಿದ್ದರೆ ಅದು ಮೇನ್ ಬುಕರ್ ಪ್ರೈಸ್. ಇನ್ನೊಂದು the International Booker Prize. ಅದೇನಿಕ್ಕಪ್ಪ ಅಂದರೆ, this International Booker Prize specifically celebrates the work of translators. ಈಗ ನಮ್ಗೇನು ಬಂದಿದೆಯಲ್ಲ ಬುಕರ್ ಪ್ರೈಸು, ಅದು ಟ್ರಾನ್ಸ್ಲೇಟರ್ ಅವ್ರಿಗೆ ಬಂದಿರೋದು, ದೀಪಾ ಭಸ್ತಿ ಅವ್ರಿಗೆ ಬಂದಿರೋದು. ನಾವು ಅವ್ರನ್ನ ಬಿಟ್ಟೇ ಬಿಟ್ಟಿದ್ದೀವಿ, ಅವ್ರನ್ನ ಮರ್ತೇ ಬಿಟ್ಟಿದ್ದೀವಿ, ಅವ್ರನ್ನ ಕಂಗ್ರ್ಯಾಚುಲೇಟೇ ಮಾಡಿಲ್ಲ. ಎಂಥ ಜನ ನೋಡ್ರಿ ನಾವು. ಅವರು ಆ ಪುಣ್ಯಾತ್ಗಿತ್ತಿ ಎಲ್ಲೂ ಇದು ಟ್ರಾನ್ಸ್ಲೇಷನ್ಗೆ ಬಂದಿರೋದು ಇದು ಬುಕರ್ ಪ್ರೈಸು ಅಂತಾನೆ ಹೇಳ್ಕೊಳ್ಳಿಲ್ವಲ್ರಿ, ಮೌನವಾಗ್ಬಿಟ್ರಲ್ರಿ, ನಾವು ಗುರುತಿಸ್ಲಿಲ್ವಲ್ರಿ. ಎಂಥ ಜನ ನೋಡ್ರಿ ನಾವು. ಏನು ಹೇಳ್ತಾರೆ ನೋಡ್ರಿ ಗೂಗಲ್ ಅಪ್ಪ, this international prize specifically celebrates the work of translators ಅಲ್ವಾ? ಇದೇನು ಪರ್ಪಸ್ ಇದು ಕೊಟ್ಟಿರೋದು ನೋಡ್ರಿ. ಬುಕರ್ ಪ್ರೈಸ್ ಯಾವ ಪರ್ಪಸ್ ಕೊಡ್ತಾರೆ? To promote global fiction and highlight the crucial work of translators, and highlight the crucial work of translators. Translation ಅನ್ನೋದು ಎಷ್ಟು ಪರಿಣಾಮಕಾರಿಯಾಗಿರ್ಬೇಕು ಅಂದರೆ ಅದಕ್ಕೆ ಬುಕರ್ ಪ್ರೈಸ್ ಬಂದ್ಬಿಡ್ಬೇಕು. ಸೊ ಅಂಥ ಪರಿಣಾಮಕಾರಿಯಾಗಿ ಮನಸ್ಸಿಗೆ ಹೋಗಿ ನಾಟುವಂಥ ಟ್ರಾನ್ಸ್ಲೇಷನ್ ಅನ್ನ ದೀಪಾ ಬಸ್ತಿ ಅವ್ರು ಮಾಡಿದ್ದಾರೆ. ಹಾಗಾಗಿ ಇದು ಬುಕರ್ ಪ್ರೈಸ್ ಬಂದಿದೆ. ಇಂಟರ್ನ್ಯಾಷನಲ್ ಬುಕರ್ ಪ್ರೈಸ್ ಇರೋದೇ ಟ್ರಾನ್ಸ್ಲೇಟರ್ಗಳಿಗೆ. ಅದನ್ನ ಬಹಳ ಸ್ಪೆಸಿಫಿಕ್ ಆಗಿ ಇಲ್ಲಿ ಗೂಗಲ್ ಅಪ್ಪ ಹೇಳ್ಬಿಟ್ಟಿದ್ದಾನೆ ಇಲ್ಲಿ. ಸೊ ಈ ಬುಕರ್ ಪ್ರೈಸು ಇದಕ್ಕೋಸ್ಕರ. ಇನ್ನೂ ಒಂದ್ ಕಡೆ ಹೇಳ್ತೇನೆ ನೋಡಿ, in essence, while the main Booker Prize is for the original English language work, the International Booker Prize specifically recognises and rewards translated fiction.
And most importantly, my sweetheart, greatest love of my life. I miss you. I so wish you were here tonight.
ನೋಡ್ರಿ, ಸೊ ಎಲ್ಲ ದೃಷ್ಟಿಯಿಂದ Deepa Basti ಅಭಿನಂದನಾರ್ಹರು, ಸ್ತುತ್ಯರ್ಹರು.
Thank you so much. I don't know what I would have done without you.
ಅವ್ರಿಗೊಂದು ಹೃದಯಪೂರ್ವಕ ನಮನ.
Thank you.